ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಬರಬೇಕು. ಸೊ ಅವ್ರು ಬರೋ ತನಕ ಕೆಲವು ಫ್ಯಾಮಿಲೀಸ್ಗಳಿಗೆ ಇಡಕ್ಕೆ ಒಂದು ಕಷ್ಟ ಇರುತ್ತೆ. ಆಮೇಲೆ ಕೆಲವು ಫ್ಯಾಮಿಲೀಸ್ಗಳೆಲ್ಲ ಮೆಡಿಕೇಟೆಡ್ ಬಾಡೀಸ್ ಇರುತ್ತೆ. ಸೊ ಅದೆಲ್ಲ ಪ್ರಿಸರ್ವ್ ಮಾಡೋಕ್ಕೆ ಆಗೋದಿಲ್ಲ. ಇದು ನಾವು ಎಷ್ಟೋ ಡೆತ್ಸ್ಗಳಿಗೆ ಹೋದಾಗ ನಮ್ಮ ಸಂಸ್ಥೆ ಕಡೆಯಿಂದ ಇದನ್ನೆಲ್ಲ ನಾವು ಆ ಕಷ್ಟಗಳನ್ನ ನೋಡಿದ್ದೇವೆ. ಅದನ್ನ ಬಾಡಿಗೆ ಅದೆಲ್ಲ ಕಟ್ಟೋದೇ ಕಷ್ಟ ಆಗಿರುತ್ತೆ. ಸೊ ಹಾಗಾಗಿ ನಾವು ಇದನ್ನ ಮಾಡಬೇಕು ಅಂತ ಕಾನ್ಸೆಪ್ಟ್ ತಗೊಂಡಾಗ, ಸೊ ಎಲ್ಲರೂ ನಮ್ಮಲ್ಲಿ ಡಿಸ್ಕಸ್ ಮಾಡ್ಕೊಂಡು, ಮೀಟಿಂಗ್ಗಳೆಲ್ಲ ಮಾಡ್ಕೊಂಡು, ಆ, ನಮ್ಮಲ್ಲೇ ಫಸ್ಟ್ ನಾವು ಫಂಡ್ಸ್ನ ಕಲೆಕ್ಟ್ ಮಾಡ್ಕೊಂಡ್ವಿ. ಸೊ ಫಂಡ್ಸ್ ಸ್ವಲ್ಪ ಶಾರ್ಟೇಜ್ ಆದಾಗ ಸ್ವಲ್ಪ ಹೊರಗಡೆಯಿಂದ ಡೊನೇಷನ್ ತಗೊಂಡಿದ್ದೀವಿ. ಸೊ ಡೊನೇಷನ್ ತಗೊಂಡು ಅಪ್ರಾಕ್ಸಿಮೇಟ್ ಈ ಡೆಡ್ ಬಾಡಿ ನಿಮ್ಮ ಎದುರುಗಡೆ ಏನು ಕಾಣಿಸ್ತಾ ಇದೆ, ಅಪ್ರಾಕ್ಸಿಮೇಟ್ ಒನ್ ಲ್ಯಾಕ್ ತನಕ.
ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡೋದು ಅಂದ್ರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ. ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿಯಾಗಬೇಡ, ಸದ್ದಿಲ್ಲದೆ ಸೇವೆ ಮಾಡು ಅನ್ನೋ ನಿಟ್ಟಿನಲ್ಲಿ ಭಾವಸಾರ ವಿಷನ್ ಪ್ರೇರಣಾ ಸುಮಾರು ಸಮಯದಿಂದ ಈ ಒಳ್ಳೆಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಒಳ್ಳೊಳ್ಳೆ ಕಾರ್ಯಗಳನ್ನ ನಡೆಸಿಕೊಂಡು ಬಂದಿದೆ. ಆ ಭಾವಸಾರ ವಿಷನ್ ಪ್ರೇರಣಾ ವತಿಯಿಂದ ಇವತ್ತು ಏನು ಮೃತದೇಹ ಶಿಥಿಲೀಕರಣ ಫ್ರೀಸರ್ ಬಾಕ್ಸ್ನ ಅವರು ನಮ್ಮ ಸರ್ಜಿ ಫೌಂಡೇಶನ್ಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಈ ಹಸ್ತಾಂತರ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಇದನ್ನ ನೀವು ಮೇಂಟೈನ್ ಮಾಡಿ ಉಪಯೋಗಿಸ್ಕೊಳ್ಳಿ ಅಂತ. ಆಗ ಅವ್ರಿಗೆ ಸಂವಾದದಲ್ಲಿ ನಾವು ಹೇಳಿದೆ, ಸಮಾಜದಿಂದ ಬಂದಿದ್ದು ಸಮಾಜಕ್ಕೆ ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಆ, ಇದನ್ನ ನಾವು ಮೇಂಟೈನ್ ಮಾಡ್ತೀವಿ. ಬಟ್ ಆದ್ರೆ ಇದನ್ನ ಯಾರು ಆ, ಅಂತ ಕಾಲದಲ್ಲಿ ತೊಂದರೆ ಆಗ್ತದೋ ಅವ್ರಿಗೆ ಅವ್ರಿಗೆ ಸುಮಾರು ಸಲ ಅವ್ರ ರಿಲೇಟಿವ್ಸ್ ಬರಬೇಕು, ಬೆಂಗಳೂರಿಂದ ಬೇರೆ ಬೇರೆ ರಾಜ್ಯಗಳಿಂದ ಅವ್ರು ಬರಬೇಕು ಅಂದ್ರೆ ಆ ಬಾಡಿನ ಹಾಗೆ ಪ್ರಿಸರ್ವ್ ಮಾಡಿ ಇಡಬೇಕಾಗ್ತದೆ. ಅದಕ್ಕೋಸ್ಕರ ಈ ಫ್ರೀಸರ್ ಬಾಕ್ಸ್ನ ಯುಟಿಲೈಸ್ ಮಾಡುವ ಹಾಗೆ ಆಗಲಿ. ಹಾಗಾಗಿ ಉಚಿತವಾಗಿ ಯಾರು ನಮಗೆ ಇಲ್ಲಿ ಎರಡು ಫೋನ್ ನಂಬರ್ನ ಕೊಟ್ಟಿರ್ತೇವೆ, ಡಿಸ್ಪ್ಲೇ ಮಾಡಿರ್ತೀವಿ. ಆ ಡಿಸ್ಪ್ಲೇನ ಫೇಸ್ಬುಕ್, ವಾಟ್ಸಪ್ ಅಲ್ಲಿನೂ ಕೂಡ ಸರ್ಕ್ಯುಲೇಟ್ ಮಾಡ್ತೇವೆ. ಆ ನಂಬರ್ಗೆ ಯಾರು ಫೋನ್ ಮಾಡ್ತಾರೋ ಅವರಿಗೆ ಈ ಫ್ರೀಸರ್ ಬಾಕ್ಸನ್ನ ಒಂದು ಅವರು ಒಂದು ದಿನದ ಮಟ್ಟಿಗೆ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಆ ಫ್ರೀಸರ್ನ ಬಾಕ್ಸ್ನ ಸಾಮಾನ್ಯವಾಗಿ ಕೆಲವರು ಚಾರ್ಜ್ ಮಾಡ್ತಾರೆ, ಎರಡರಿಂದ ನಾಲ್ಕು ಸಾವಿರ ಅಮೌಂಟನ್ನು ಚಾರ್ಜ್ ಮಾಡೋದುಂಟು. ಆ, ಅದನ್ನ ಉಚಿತವಾಗಿ ಅದನ್ನ ಅವರಿಗೆ ಆ, ಕೊಡುವ ಆ, ನಿಟ್ಟಿನಲ್ಲಿ ಯೋಜನೆ ನಡೆದಿದೆ. ನಂತರದಲ್ಲಿ ಅವರು ತಗೊಂಡು ಬಂದು ಟ್ರಾನ್ಸ್ಪೋರ್ಟೇಷನ್ ಮಾತ್ರ ಅವ್ರು ಬಂದು ವೆಹಿಕಲ್ ಬಂದು ಅವರೇ ತಗೊಂಡು ಹೋಗಿ ಮತ್ತೆ ವಾಪಸ್ ತಂದ್ಕೊಡೋದು ಅವರ ಜವಾಬ್ದಾರಿ ಇರುತ್ತೆ. ಈ ನಂಬರ್ ಫೋನ್ ನಂಬರ್ನ ಡಿಸ್ಪ್ಲೇನು ಮಾಡ್ತಾ ಇದೀವಿ, ಮತ್ತೆ ಅದನ್ನ ಎಲ್ಲರ ಜನರಿಗೆ ತಲುಪಿಸುವಂತ ಕಾರ್ಯ ತಾವೆಲ್ಲರೂ ಮಾಡಬೇಕು ಅಂತ. ಹುಟ್ಟು incident, birth is a incident, ಸಾವು ಖಚಿತ, ಡೆತ್ is definite ಅಂತ ಹೇಳಿ. ಸತ್ ಮೇಲೆ ಏನಾಗ್ತೇವೆ ಅಂತೇಳಿ, ಸತ್ತ ತಕ್ಷಣ ಫಸ್ಟು ಬಾಡಿಯಲ್ಲಿ ನಾವು ಸತ್ತ ಮೇಲೆ ಟೆಂಪ್ರೇಚರು ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಬಾಡಿ ಟೆಂಪ್ರೇಚರು ಪ್ರತಿ ಗಂಟೆಗೆ ಕೂಲ್ ಆಗ್ತಾ ಹೋಗುತ್ತೆ. ಅದಕ್ಕೆ ಅದಕ್ಕೆ ಆಲ್ಗರ್ ಮಾರ್ಟಿಸ್ ಅಂತ ಕರೀತೇವೆ. ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಬಾಡಿ ಕೂಲ್ ಆಗ್ತಾ ಹೋಗುತ್ತೆ ಪ್ರತಿ ಗಂಟೆಗೆ. ಅದ್ರ ನಂತರದಲ್ಲಿ ಯಾವಾಗ ನಾವು ಜೀವನ ಕಳ್ಕೊಂತೀವಿ, ಆವಾಗ ಬ್ಲಡ್ ಎಲ್ಲ ಏನು ಸರ್ಕ್ಯುಲೇಷನ್ ಸ್ಟಾಪ್ ಆಗೋದ್ರಿಂದ ಬ್ಲಡ್ ಎಲ್ಲ ಏನಾಗುತ್ತೆ, ಗ್ರಾವಿಟಿ ಅಂದ್ರೆ ಭೂಮಿ ಕಡೆಗೆ ನಮ್ಗೆ ಕೆಳಗಡೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಸಂಚಲನ ಇರುವಂತ ರಕ್ತ ತಟಸ್ಥವಾಗುತ್ತೆ. ಹಾಗಾಗಿ ಅರ್ತ್ಗೆ ಗ್ರಾವಿಟೇಷನ್ ಪವರ್ ಇಂದ ಕೆಳಗಡೆ, ಅದಕ್ಕೆ ಲೈವರ್ ಮಾರ್ಟಿಸ್ ಅಂತ ಕರಿತೀವಿ. ಹಾಗಾಗಿ ಯಾವ ಪೊಸಿಷನ್ ಅಲ್ಲಿ ಹಾಗೆ ಡೆತ್ ಬಾಡಿ ಹಾಗೆ ಇಟ್ಟಿರ್ತೀವೋ ಆ ಡಿಪೆಂಡೆಂಟ್ ಬಾಡಿಯಲ್ಲಿ ಬ್ಲಡ್ ಎಲ್ಲ ಬಂದು ಕಲೆಕ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಫೇರ್ ಇರೋ ಜನರಲ್ಲಿ ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣ್ತದೆ, ಬ್ರೌನಿಶ್ ಕಲರ್ ಡಿಸ್ಕಲರೇಷನ್ ಆಗುತ್ತೆ. ಅದ್ರ ನಂತರದಲ್ಲಿ ಆಗೋದು ರೈಗರ್ ಮಾರ್ಟಿಸ್ ಅಂತ. ರೈಗರ್ ಮಾರ್ಟಿಸ್ ಸಾಮಾನ್ಯ ಟೂ ಟು ಸಿಕ್ಸ್ ಅವರ್ಸ್ ಅಲ್ಲಿ ಆಗುತ್ತೆ. ಅಂದ್ರೆ ಸ್ಟಿಫ್ನಿಂಗ್ ಆಫ್ the body, ಆ ಮಸಲ್ಸು ಎಲ್ಲದು ಸ್ಟಿಫ್ ಆಗೋದ್ರಿಂದ ನಾವು ನೋಡಿರ್ಬೋದು, ಐದು ಆರು ಗಂಟೆ, ಎಂಟು ಗಂಟೆ, ಹತ್ತು, ಹನ್ನೆರಡು ಗಂಟೆ ನಂತರ ಬಾಡಿ ಏನಾಗುತ್ತೆ, ಸ್ಟಿಫ್ ಆಗುತ್ತೆ. ಅದ್ರ ನಂತರದಲ್ಲಿ ಮತ್ತೆ ರಿಲ್ಯಾಕ್ಸೇಷನ್ ಫೇಸ್ಗೆ ಬಾಡಿ ಹೋಗುತ್ತೆ. ಸೊ ಇದು ಚೇಂಜಸ್ ಆಗೋದು, ಸತ್ತ ಮೇಲೆ ಚೇಂಜಸ್ ಆಗೋದು. ಇದು ಫ್ರೀಸರ್ ಬಾಕ್ಸ್ ಇಂದ ಅಡ್ವಾಂಟೇಜ್ ಏನು, ಯಾಕೆ ಫ್ರೀಸರ್ ಬಾಕ್ಸ್ ಬೇಕು ಅಂತ? ಯಾಕೆಂದ್ರೆ ಬಾಡಿ ಡೆತ್ ಆದ್ಮೇಲೆ ಡಿಕಂಪೋಸ್ ಆಗೋಕೆ ಶುರು ಮಾಡ್ತದೆ, ಅದರಿಂದ ಕೆಟ್ಟ ಸ್ಮೆಲ್ಗಳು ಬರೋದು ಬರೋದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಫ್ರೀಸರ್ ಬಾಕ್ಸ್ ಅಲ್ಲಿ ಸ್ಟೀಲ್ ಬಾಟಮ್ ಇರುತ್ತೆ, ಮೇಲ್ಗಡೆ ಅದಕ್ಕೆ ಗ್ಲಾಸ್ ಬಾಕ್ಸ್ ಇರುತ್ತೆ, ಡಬಲ್ ಲೇಯರ್ ಬಾಕ್ಸ್. ಆಗ ಇದು ಈ ಏನು ಕೆಟ್ಟ ಸ್ಮೆಲ್ ಅಥವಾ ದುರ್ವಾಸನೆಯನ್ನ ಹೊರಗಡೆ ಬರ್ಲಿಲ್ಲಂಗೆ ನೋಡ್ಕೊಳೋದಕ್ಕೆ ಸಹಾಯ ಮಾಡ್ತದೆ. ಎರಡನೇದು ಇದರ ಉಪಯೋಗ ಏನಂದ್ರೆ, ಇದು ಎರಡು ತರ ಫ್ರೀಸರ್ಸ್ ಇರುತ್ತೆ. ಒಂದು ಡೊಮೆಸ್ಟಿಕಲ್ ಈ ತರ ಯೂಸ್ ಮಾಡುವಂತ ಫ್ರೀಸರ್ಸ್. ಇದರಲ್ಲಿ ನಮಗೆ ಝೀರೋ ಟು ಏಟ್ ಡಿಗ್ರಿ ಟೆಂಪರೇಚರ್ನ ಮೇಂಟೈನ್ ಮಾಡ್ಬೋದು. ಈ ಝೀರೋ ಟು ಏಟ್ ಡಿಗ್ರಿ ಟೆಂಪರೇಚರ್ನ ಮೇಂಟೈನ್ ಮಾಡಿ ಎಷ್ಟು ದಿನ ಇಡ್ಬೋದು ಅಂದ್ರೆ ಎರಡು ದಿನ ಬಾಡಿನ ಹಾಗೆ ಪ್ರಿಸರ್ವ್ ಮಾಡಿ ಸೇಫ್ ಆಗಿ ಇಡ್ಬೋದು. ಇನ್ನೊಂದು ಫ್ರೀಸರ್ ಬಾಕ್ಸ್ ಬರುತ್ತೆ, ಅದೆಲ್ಲಿ ಅಂದ್ರೆ ಫೊರೆನ್ಸಿಕ್ ಲ್ಯಾಬ್ಸ್ ಅಲ್ಲಿ ಯೂಸ್ ಮಾಡ್ತಾರೆ. ಅದು ಮೈನಸ್ ತರ್ಟಿ ಡಿಗ್ರಿ ತನಕ, minus two to minus thirty degree ತನಕ ಅದನ್ನ ಫ್ರೀಸ್ ಮಾಡಿ ಇಡುವಂತಹದ್ದು. ಅದು ಸುಮಾರಷ್ಟು ದಿನಗಟ್ಟಲೆ ತಿಂಗಳಗಟ್ಟಲೆ ಇಡಬೇಕು ಅಂದ್ರೆ ಅದು ಮಾಡ್ಬೋದು. ಆಶ್ಚರ್ಯ ಆಗ್ಬೋದು, ಇವಾಗೆಲ್ಲ ಬಾಡಿನ ಪ್ರಿಸರ್ವ್ ಮಾಡ್ಲಿಕ್ಕೆ ಫ್ರೀಸರ್ ಬರ್ದಿದೆ, ಇದನ್ನ ಮಾಡ್ತಾರೆ. ಮೊದಲು ಹಿಂದಿನ ಕಾಲದಲ್ಲಿ ಹೇಗ್ ಮಾಡ್ತಿದ್ರು ಅಂತ ಹಾಗೆ ಲಿಟ್ರೇಚರ್ ತೆಗೆದು ನೋಡ್ತಾ ಇದ್ದೆ. ಇದು ಐದು ಸಾವಿರ ಬಿ ಸಿ ಇಂದ ಕೂಡ ಈ ಮೆಥಡ್ ಫಾಲೋ ಅಲ್ಲಿ ಬಂದಿದೆ. ಅಂದ್ರೆ ಅಲ್ಲಿ ಮೂರು ಮೆಥಡ್ ಬಾಡಿನ ಫ್ರೀಸ್ ಮಾಡೋದಕ್ಕೆ. ಒಂದೇದು ಅಮಾಲ್ಗಮೇಷನ್, ಎಂಬಾಲ್ಮಿಂಗ್ ಅಂತ ಹೇಳಿ, ಎರಡನೇದು ಮಮ್ಮಿ ಮೂರನೇದು ಫ್ರೀಸಿಂಗ್. ಈ ಎಂಬಾಲ್ಮಿಂಗ್ ಅಂತಂದ್ರೆ ಎಂಬಾಲ್ಮಿಂಗ್ ಒಂದು, ಎರಡನೇದು ಮಮ್ಮಿಫಿಕೇಶನ್, ಮತ್ತೊಂದು ಫ್ರೀಸಿಂಗ್. ಎಂಬಾಲ್ಮಿಂಗ್ ಅಂದ್ರೆ ಕೆಮಿಕಲ್ ನ ರಕ್ತದೊಳಗೆ ಇಂಜೆಕ್ಟ್ ಮಾಡಿ, ಸತ್ತ ತಕ್ಷಣ ರಕ್ತದೊಳಗೆ ಇಂಜೆಕ್ಟ್ ಮಾಡಿ ಅದನ್ನ ಬಾಡಿನ ಪ್ರಿಸರ್ವ್ ಮಾಡೋದು. ಅದು ಸುಮಾರು ತಿಂಗಳಗಟ್ಟಲೆ ಅದನ್ನ ಇಡ್ಬೋದು, ಆ ತರ ಮೆಥಡ್. ಅದು ಇಲ್ಲಿ ಹಳೆ ಈಜಿಪ್ಟ್ ಅಲ್ಲಿ, ಹಳೆ ಇದ್ರೊಳಗಡೆ ನೋಡಿದ್ರೆ ಸುಮಾರು ಐದು ಸಾವಿರ ವರ್ಷ ಮೈ ಬಿ ಸಿ ಇಂದ ಇದು ಉಂಟು. ಈ ರಕ್ತದಲ್ಲಿ ಇವಾಗ ಕೆಮಿಕಲ್ ಎಂಬಾಲ್ಮಿಂಗ್ ಮಾಡ್ತಾರೆ. ಏನಂತಂದ್ರೆ ಆರ್ಸೆನಿಕ್ ಅಂತ ಇಂಜೆಕ್ಷನ್ ಕೊಟ್ಟು ಅದನ್ನ ಬಾಡಿನ ಹಾಗೆ ಪ್ರಿಸರ್ವ್ ಮಾಡ್ತಾ ಇದ್ರು. ಬಟ್ ಆರ್ಸೆನಿಕ್ ಭೂಮಿ ಒಳಗಡೆ ಹೋದ್ಮೇಲೆ ಅದು ರಿಲೀಸ್ ಆಗಿ ಆ, ಪರಿಸರಕ್ಕೆ ಹಾನಿ ಆಗುತ್ತೆ ಅಂತೇಳಿ ಕೊನೆಗೆ ಫಾರ್ಮಾಲ್ಡಿಹೈಡ್ ಅನ್ನ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಫಾರ್ಮಾಲ್ಡಿಹೈಡ್, ಗ್ಲುಟರಾಲ್ಡಿಹೈಡ್ ಮತ್ತೆ ಮೆಥನಾಲ್ ನ ಯೂಸ್ ಮಾಡಿ ಎಂಬಾಲ್ಮಿಂಗ್ ಮಾಡ್ಬೋದು. ಆ ತರ ಮಾಡಿದಂತಹ ಬಾಡಿ ಸುಮಾರು ತಿಂಗಳಗಟ್ಟಲೆ ಹಾಗೆ ಪ್ರಿಸರ್ವ್ ಮತ್ತೆ ಕೊಳೆಯುವಂತಹ ಬ್ರೈನ್ ಇರುತ್ತೋ ಅದನ್ನ ಫಸ್ಟ್ ತೆಗಿತಾರೆ. ಅದಾದ್ಮೇಲೆ ಬಾಡಿಲಿರುವಂತಹ ನೀರಿನ ಅಂಶ, ದ್ರವಾಂಶನ ಕಡಿಮೆ ಮಾಡೋದಕ್ಕೆ ಉಪ್ಪನ್ನ, ಸ್ಟ್ರಾಂಗ್ ಉಪ್ಪನ್ನ ಉಪಯೋಗಿಸಿ ಆ ನೀರನ್ನೆಲ್ಲ ಹಿಂಗೋದಕ್ಕೆ ಮಾಡಿಬಿಟ್ಟು ಆಮೇಲೆ ಬಟ್ಟೆಯಿಂದ.